ಅಹೋರಾತ್ರಿ ಧರಣಿ ನಡೀತಾ ಇರ್ತದೆ. ಇವತ್ತು ನಿನ್ನೆ MLA ಕಚೇರಿ ಧರಣಿ, ಪ್ರತಿಭಟನೆ ಮಾಡಿ, ಧರಣಿ ಮಾಡಿ ಮುದ್ದೆ ಹಾಕಿದ್ವಿ. ಇವತ್ತು ತಹಸೀಲ್ದಾರ್ ಕಚೇರಿ ಬೇರೆ ಹಾಕ್ತೀವಿ. ನಾಳೆ ಏನು ತಾಲೂಕ್ ಪಂಚಾಯತಿಯಿಂದ ಏನೊಂದು ಜಾತಿವಾದಿಯಾಗಿ ನಡ್ಕೊಂಡು ಒಬ್ಬ ಜನರನ್ನ ಕೈಗೊಂಬೆಯಾಗಿ ವರ್ತನೆ ಮಾಡ್ತಕ್ಕಂಥ EO ಅವ್ರ ಕಚೇರಿಗೆ ಬೀಗ ಮುದ್ರೆ ಹಾಕ್ತೀವಿ ಅಂತ ಈ ಮೂಲಕ ಎಚ್ಚರಿಸ್ತಾ, ನಾವು ಮುಂದಿನ ದಿನಗಳಲ್ಲಿ ಏನು ವ್ಯವಸ್ಥೆ ಮಾಡ್ತೀವಿ, ಇವೆಲ್ಲನೂ ದಿನ ದಿನಕ್ಕೆ ಉಗ್ರ ರೂಪಕ್ಕೆ ಹೋಗುತ್ತೆ ಅಂತ ಹೇಳ್ತೀವಿ. ಇವತ್ತು ನಮ್ಮನ್ನೆಲ್ಲ ಕರೆಸಿ ನಿನ್ನೇನು ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ. ಆದ್ರೇನು ಇವತ್ತು ನಮ್ಮನ್ನು ದಿಕ್ತಪ್ಪುವಂತ ಕೆಲಸ ಮಾಡಿ ಮುದಿಗಿರಿ ಗಡ್ಡೂರ್ ಹತ್ರ ಒಂದು ಪಂಚಾಯಿತಿ ಮಾಡಿ ಅಲ್ಲಿ ಎಲೆಕ್ಷನ್ ಡೇಟ್ ಮಾಡಿದ್ದಾರೆ. ಯಾಕಪ್ಪ election? MLA election, MP election, ZP election, TP election. ಒಂದು ಗ್ರಾಮ ಮಾತ್ರ ಒಂದು ಜಾಗದಲ್ಲಿ ಕೇಂದ್ರ ಸ್ಥಾನದಲ್ಲಿರುವ ಜಾಗ ಜನಾಂಗ. ಆದರೆ 23 ಏನು ಹಳ್ಳಿಗಳಿದೆ, ಇವರೆಲ್ಲ ಒಂದು ಕಡೆ ದುಡ್ಡು ಕೊಟ್ಟು ನೀವು ಹಣಬಲ ಇದ್ದ ನಮ್ಮನ್ನೆಲ್ಲ ಕೊಟ್ಕೊಂಡು ನೀವು ಮಾಡ್ತೀವಿ ಅಂತ ನೋಡ್ತಾ ಇಲ್ಲ. ನಿಮ್ಮ ಆಟಗಳೆಲ್ಲ ಸಾಗಲ್ಲ, ನಿಮ್ಮ ಆಟಗಳೆಲ್ಲ ಸಾಗಲ್ಲ. ನಿಮ್ಮ ಆಟಗಳೆಲ್ಲ ಕಟ್ಟಿ ಜೋಬಲ್ಲಿ ಇಟ್ಕೊಳ್ರಿ. ನಾವು ಎದುರೋದಿಲ್ಲ, ಬೆದರೋದಿಲ್ಲ, ಎದುರೋದಿಲ್ಲ, ಬೆದರೋದಿಲ್ಲ. ನೀವು ಜ್ಞಾಪಕ ಇಟ್ಕೊಳ್ಳಿ. ಇದಕ್ಕೆ ಯಾರ್ಯಾರು ಕುಮ್ಮಕ್ಕು ನೀಡಿದ್ದೀರೋ ನೀವೆಲ್ಲರೂ ನಾಳೆ ಇಂದ ಅಟ್ರಾಸಿಟಿ ಕೇಸಲ್ಲಿ ಭಾಗಿಯಾಗ್ತೀರಾ. ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ. ನಿಮ್ಮನ್ನು ಅರೆಸ್ಟ್ ಮಾಡಿ ಜೈಲ್ಗೆ ಓಡಿಸೋದಕ್ಕೆ ನಾವು ಬಿಡಲ್ಲ ಅಂತ ಈ ಮೂಲಕ ಹೇಳ್ತಾ ನನ್ನ ಎರಡು ಮಾತು. ಜೈ ಭೀಮ್.